ರಂಗಭೂಮಿಯಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಕಲಾಸೇವೆ ಮಾಡ್ತಾಯಿದ್ದೀನಿ. ನಮ್ಮ ಎಲ್ಲ ನಾಟಕ ಒಂದು ಹದಿಮೂರು ಸಾವಿರ ಪ್ರದರ್ಶನ ದೇಶ ವಿದೇಶಗಳಲ್ಲಿ ಪ್ರದರ್ಶನ ಮಾಡಿ ಬಂದಿದ್ದೀವಿ. ಒಂದು ಯಶಸ್ವಿ ಚಾಪರ್ಕ ತಂಡ ಅಂತ ನನ್ನ ತಂಡ, ಅದರ ನಾಯಕ ನಾನು. ತುಳು ಸಿನಿಮಾ ಮಾಡಿದ್ದೀನಿ, ಒಂದು ಏಳು ಸಿನಿಮಾ ನಿರ್ದೇಶನ ಮಾಡಿದ್ದೀನಿ, ನಿರ್ಮಾಣ ಮಾಡಿದ್ದೀನಿ. ದೇವರ ದಯದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಸಿನಿಮಾ ಸಕ್ಸಸ್ ಆಗಿದೆ. ಆಕಸ್ಮಿಕವಾಗಿ ಹದಿನಾಲ್ಕು ವರ್ಷಗಳ ನಂತರ, ಅದು ಹದಿನಾಲ್ಕು ವರ್ಷಕ್ಕಿಂತ ಮುಂಚೆ ನನ್ನ ಆತ್ಮೀಯ, ಅವರನ್ನು ನಾನು ಮರೆಯುವಾಗಿಲ್ಲ, ರಮೇಶ್ ಅರವಿಂದ್ ಸರ್ ಧರ್ಮಸ್ಥಳಕ್ಕೆ ಬಂದಾಗ ಪರಮ ಪೂಜ್ಯ ಕಾವಂದರು ಹೇಳಿದ್ರಂತೆ, ಕಾಪಿಕಾಡನ್ನು ಹಾಕಿ ಒಂದು ಸಿನಿಮಾ ಮಾಡಿ ರಮೇಶ್ ಅವರೇ ಅಂತ. ಅಲ್ಲಿ ನನಗೆ ಕಾಲ್ ಬಂತು, ನನ್ನನ್ನು ಕರ್ಕೊಂಡು ಬಂದು ಸಿನಿಮಾ ಮಾಡಿಸಿದ್ರು ವೆಂಕಟರಾಯನ ಸಂಕಟ. ಅದು ಒಂದು ಯಶಸ್ವಿ ಸಿನಿಮಾ. ಈ ಸಿನಿಮಾ ಕೂಡ ಹಾಗೆ, Purushothama Prasanga. ನಾನು ನನ್ನಷ್ಟಕ್ಕೆ ಇದ್ದೆ ಮಂಗಳೂರಲ್ಲಿ. ಒಂದು ಜನ ಬಂದರು, ನಿಮ್ಮನ್ನು ಕರೀತಾ ಇದ್ದಾರೆ, ನೀವು ಬ್ಯಾಂಗ್ಳೂರಿಗೆ ಬರಬೇಕಂತೆ ಅಂತ. ತಕ್ಷಣ ಬಂದೆ, ಬ್ಯಾಂಗ್ಳೂರಿಗೆ ಬಂದೆ. ನೋಡುವಾಗ ರವಿ ಸರ್, ನಮ್ಮ ರವಿ ಸರ್, ನಾನು ಕಾರಿಂದ ಇಳಿಯುವಾಗ ಅವರೇ ಬಂದಿದ್ದರು ಹತ್ರ. ಅಂಥ ಒಂದು ನಿರ್ಮಾಪಕರು ಬಹುಶಃ ನನ್ನ ಜೀವಮಾನದಲ್ಲಿ ನಾನು ಮರೆಯುವಾಗಿಲ್ಲ. ನನ್ನನ್ನು ಕರೆಸಿ ನನಗೆ ಕೆಲಸ ಕೊಟ್ಟಿದ್ದಾರೆ. ನನ್ನ ಮಗನಿಗೆ ಒಂದು ಸಿನಿಮಾ ಮಾಡಿ, ನಿಮ್ಮ ಎಲ್ಲ ಟ್ಯಾಲೆಂಟನ್ನು ನಾನು ಟಿ ವಿಯಲ್ಲಿ ನೋಡಿದ್ದೇನೆ, ಆಮೇಲೆ ಯೂಟ್ಯೂಬಲ್ಲಿ ನೋಡಿದ್ದೇನೆ, ಎಲ್ಲ ಟಾಕೀಸ್ ಆ್ಯಪಲ್ಲಿ ನೋಡಿದ್ದೇನೆ. ನಾನು ನಿಮ್ಮ ಒಂದು ಅಭಿಮಾನಿಯಾಗಿ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಸಿನಿಮಾ ಮಾಡಬೇಕು. ಫಸ್ಟಿಗೆ ಭಯ ಆಯಿತು, ಕನ್ನಡ ಸಿನಿಮಾ. ನಾನು ತುಳುವಿನಲ್ಲಿ ಅಲ್ಲಿ ರಂಗಭೂಮಿಯಲ್ಲಿ ಕೆಲಸ ಮಾಡಿದವ, ಒಮ್ಮಿಂದೊಮ್ಮೆಲೆ ಬಂದು ಸಿನಿಮಾ ಕನ್ನಡದಲ್ಲಿ ಮಾಡಬೇಕಂತ ಹೇಳೋದು ಸ್ವಲ್ಪ ಭಯ ಆಯಿತು. ಅವರೇ ಧೈರ್ಯ ಕೊಟ್ಟರು. ಮತ್ತು ಶಂಶುದ್ದೀನ್ ಸರ್ ಬಂದರು, ಕತೆ ಕೇಳಿದರು, ಒಪ್ಪಿಗೆ ಕೊಟ್ಟರು, ಮಾಡಿ ಅಂತ ಹೇಳಿದರು. ಮಗನನ್ನು ನನ್ನ ಕೈಯಲ್ಲಿ ಕೊಟ್ಟರು, ಮುಗ್ಧ ಬಾಲಕನನ್ನು. ಪುರುಷೋತ್ತಮನ ಪಾತ್ರಕ್ಕೆ ಒಂದು ಮುಗ್ಧವಾದ ಮುಖ ಬೇಕಿತ್ತು, ಅದೇ ಮುಖ ನನಗೆ ಸಿಕ್ಕಿತ್ತು. ಭಾಳ ನನಗೆ ಭಾಳ ಖುಷಿಯಾಗಿದ್ದಾನೆ, ಖುಷಿ ಭಾಳ ಖುಷಿಯಾಗಿದೆ ಅವನ ಪಾತ್ರ ನೋಡಿ. ಒಂದು ಮೂರು ತಿಂಗಳು ವರ್ಕ್ಶಾಪ್ ಎಲ್ಲ ಕೊಟ್ಟು ಈ ಸಿನಿಮಾ ಅವನ ಕೈಯಲ್ಲಿ ಮಾಡಿಸಿದ್ದೀನಿ ನಾನು. ಆಮೇಲೆ Rishika Naik, ನಾವು ಯಾವ ಪಾತ್ರವನ್ನು ಹುಡುಕ್ತಾ ಇದ್ದೇವೆ ಆ ಪಾತ್ರಕ್ಕೆ ಒಂದು ತಕ್ಕುದಾದ ಒಂದು ಹುಡುಗಿ ನಮಗೆ ಬೇಕಿತ್ತು. ತುಂಬ ಮಂದಿ ನೋಡಿದ್ದೇವೆ. ಅದರಲ್ಲಿ ರಿಷಿಕಾ ನಮಗೆ ಆ ಪಾತ್ರಕ್ಕೆ ಸರಿಯಾದ ನಾಯಕಿ ಅಂತ ನಾವು ಅವರನ್ನು ಆಯ್ಕೆ ಮಾಡಿದ್ದೇವೆ. ನಮ್ಮದೊಂದು ತಂಡ ಇದೆ, ಬೊಳ್ಳಿ ಮೂವೀಸ್ ಅಂತ ಒಂದು ಒಂದು ಬಲಿಷ್ಠವಾದ ತಂಡ ಮಂಗಳೂರಲ್ಲಿ. ಆ ಬೊಳ್ಳಿ ಮೂವಿ ಬೊಳ್ಳಿ ಮೂವೀಸ್ ಅಂದರೆ ನನ್ನ ಸಂಸ್ಥೆ ಅದು. ಅದರಲ್ಲಿ ಒಂದು ಎಂಟು ಒಂಬತ್ತು ಸಿನಿಮಾ ನಾವು ಮಾಡಿದ್ದೇವೆ. ಆ ಒಂದು ಸಿನಿಮಾ ಮಾಡಿದ ಒಂದು ಅನುಭವ, ಆ ಅನುಭವದಲ್ಲಿ ಕನ್ನಡ ಸಿನಿಮಾ ಮಾಡಿದ್ದೇವೆ. ಮಾಡಿ ನಮಗೆ ರಿಲೀಸ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಈಗ ಆ ಮುಹೂರ್ತ ಕೂಡಿ ಬಂದಿದೆ.
ಸಿನಿಮಾ ರಿಲೀಸ್ ಆಗ್ತಾ ಇದೆ. ವಿಶೇಷವಾಗಿ ಸಿನಿಮಾದಲ್ಲಿ ನಮ್ಮ ಕರಾವಳಿಯ ಎಲ್ಲ ಪ್ರಖ್ಯಾತ ಕಲಾವಿದರನ್ನು ಇದರಲ್ಲಿ ಬಳಸಿಕೊಂಡಿದ್ದೇವೆ. ಎಲ್ಲರೂ ಭಾಳ ಒಳ್ಳೆಯ ಕಲಾವಿದರು, ಮಂಗಳೂರಲ್ಲಿ ಭಾಳ ಹೆಸರಿದೆ ಅವರಿಗೆ. ಜೊತೆಗೆ ಹೊಸಬರಿಗೆ ಅವಕಾಶವನ್ನು ನಮ್ಮ ರವಿ ಸರ್ ಅವರು ಹೇಳಿದರು, ಹೊಸಬರನ್ನು ಹಾಕಿ ಮಾಡಿಸಿ ಅಂತ. ಹೊಸಬರಿಗೆ ತುಂಬ ಅವಕಾಶ ಈ ಕನ್ನಡ ಸಿನಿಮಾದಲ್ಲಿ ಕೊಟ್ಟಿದ್ದೇವೆ. ಆಮೇಲೆ ವಿಶೇಷ ಅಂತ ಹೇಳಿದರೆ, ಈ ಸಿನಿಮಾ ಒಂದು ಏಳು ದಿವಸ ನಾವು ದುಬೈಯಲ್ಲಿ ಶೂಟ್ ಮಾಡಿದ್ದೇವೆ. ಇಡೀ ತಂಡ ನಾವು ದುಬೈಗೆ ಹೋಗಿದ್ದೀವಿ, ದುಬೈಯಲ್ಲಿ ಶೂಟ್ ಮಾಡಿ ಬಂದಿದ್ದೇವೆ. ಒಂದು ನೈಜ ಘಟನೆ ಆಧಾರಿತ ಈ ಸಿನಿಮಾ ಒಂದು ಕರಾವಳಿ ಭಾಗದಲ್ಲಿ ನಡೆಯುವಂಥ ಒಂದು ಕಥೆಯನ್ನು ಇಟ್ಕೊಂಡು ಈ ಸಿನಿಮಾ ತಯಾರಾಗಿದೆ. ನಮ್ಮ ಸಿನಿಮಾ ನಿರ್ದೇಶನ ಮಾಡುವಾಗ ಆ ಸಿನಿಮಾಕ್ಕೆ ಯಾವುದೆಲ್ಲ ಬೇಕು ಎಲ್ಲವನ್ನೂ ಕೊಟ್ಟಂಥ ನಿರ್ಮಾಪಕರು ರವಿಯಣ್ಣ ಹಾಗೂ ಶಂಶುದ್ದೀನ್ ಸರ್ ತುಂಬ ಪ್ರೋತ್ಸಾಹ ಮಾಡಿದರು, ತುಂಬ ಆಶೀರ್ವಾದ ಮಾಡಿದರು. ಇವತ್ತಿನವರೆಗೂ ನಮ್ಮ ಜೊತೆಯಲ್ಲೇ ಇದ್ದಾರೆ. ನಮ್ಮ ಹುಡುಗ ಒಂದು ಮುಗ್ಧ ಸ್ವಭಾವದ ಹುಡುಗ. ಅಭಿನಯವನ್ನು ಕೆನಡಾದಲ್ಲಿ ಇನ್ಸ್ಟಿಟ್ಯೂಷನಲ್ಲಿ ಕಲಿತು ಬಂದವ, ಅದರಿಂದ ಹೆಚ್ಚು ಕಷ್ಟ ಆಗಲಿಲ್ಲ. ಒಂದೆಲ್ಲ ನಾವು ಕ್ಲಿಪ್ಪಿಂಗ್ಸನ್ನು ನೋಡಿದಾಗ ಈ ಹುಡುಗನ ಹತ್ರ ಖಂಡಿತ ಮಾಡಿಸ್ಬೋದು ಅಂತ ನಮಗೆ ಅನಿಸಿತ್ತು. ಮಾಡಿದ್ದಾನೆ, ಭಾಳ ಚೆನ್ನಾಗಿ ಮಾಡಿದ್ದಾನೆ. ಸಿನಿಮಾದ ಸಂಗೀತ ನಕುಲ್ ಅಭಯಂಕರ್ ಅಂತ. ನಕುಲ್ ಅಭಯಂಕರ್ ನಮ್ಮ ಎ ಆರ್ ರೆಹಮಾನ್ರವರ ಶಿಷ್ಯ. ಮೂ ನಾಲ್ಕು ಹಾಡುಗಳಿವೆ, ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. Jayant Kaikini ಅವರು ಒಂದು ಸಾಹಿತ್ಯ ಬರೆದಿದ್ದಾರೆ, ಡಾಕ್ಟರ್ Doddarange Gowda ಸಾಹಿತ್ಯ ಬರೆದಿದ್ದಾರೆ. ಆಮೇಲೆ ಯಾರು Nagendra Prasad ಅವರು, ಸಾರಿ ನಾಗೇಂದ್ರ ಪ್ರಸಾದ್ ಅವರು ಒಂದು ಸಾಹಿತ್ಯ ಬರೆದಿದ್ದಾರೆ. ಒಂದು ಸಾಹಿತ್ಯ ನಾನು ಬರೆದಿದ್ದೀನಿ. ನಾಲ್ಕು ಹಾಡುಗಳನ್ನು ಭಾಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನಮ್ಮ ಸಿನಿಮಾಕ್ಕೆ ಸೂಕ್ತವಾದ ಹಾಡುಗಳನ್ನೇ ಅವರು ಮಾಡಿಕೊಟ್ಟಿದ್ದಾರೆ. ಟೋಟಲ್ ಆಗಿ ಸಿನಿಮಾ ನಮ್ಮ ಸಿನಿಮಾ ಆಗಿದೆ ಹೀಗಿದೆ ಅಂತ ನಾನು ಹೇಳೋದಿಲ್ಲ. ಸಿನಿಮಾ ನೋಡಿದ ಮೇಲೆ ನೀವು ಆಶೀರ್ವಾದ ಮಾಡಬೇಕು ಈ ಮಕ್ಕಳಿಗೆ. ಆಮೇಲೆ ನನ್ನ ಪ್ರಥಮ ನಿರ್ದೇಶನದ ಸಿನಿಮಾ, ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಇದು ಫ್ಯಾಮಿಲಿ ಓರಿಯೆಂಟಲ್ ಸಿನಿಮಾ, ಇದು ಫ್ಯಾಮಿಲಿ ನೋಡುವಂಥ ಸಿನಿಮಾ. ಹಾಸ್ಯ ಇದೆ, ಎಲ್ಲವೂ ಇದೆ, ಒಂದು ಮಿಕ್ಸ್ ಆಗಿದೆ. ಹಾಸ್ಯದ ಜೊತೆ ಆ ಪಾತ್ರವೇ ಹಾಸ್ಯ, ಹಾಸ್ಯ ಪಾತ್ರ ಅಲ್ಲ, ಆ ಪಾತ್ರವೇ ಹಾಸ್ಯ ಮಾಡ್ಕೊಂಡು ಹೋಗ್ತದೆ. ಅವನ ಜರ್ನಿ ಒಂದು ಎಲ್ರಿಗೆ ಒಂದು ಡ್ರೀಮ್ ಇರುತ್ತಲ್ಲ, ಆ ಡ್ರೀಮ್ ನಮ್ಮ ಹುಡುಗನ ಡ್ರೀಮ್, ಅದು ಏನು ಡ್ರೀಮ್ ಅಂತ ಒಂದು ಸಸ್ಪೆನ್ಸ್ ಇದೆ. ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗಿದ್ದೀವಿ. ಎಂಡ್ ಕಡೆಗೆ ಆ ಸಿನಿಮಾದ ಅಂತ್ಯ ಒಂದು ಬೇರೆ ರೀತಿಯಲ್ಲಿ ತೋರಿಸಿದ್ದೇವೆ. ಇದು ಎಲ್ಲ ಮನೆ ಮನೆಯಲ್ಲಿ ಆಗುವಂಥ ಒಂದು ಘಟನೆ. ಆ ಘಟನೆಯನ್ನು ಆಧರಿಸಿ ಹಾಸ್ಯ ಇದೆ, ಆಮೇಲೆ ಒಂದು ತಂದೆ ಮಗನ ಒಂದು ಬಾಂಧವ್ಯ ಇದೆ, ಆಮೇಲೆ ಪ್ರೀತಿ ಇದೆ, ಅದರ ಮಧ್ಯೆ ನಡೆಯುವ ಕತೆ ಅದು Purushothama Prasanga.